ಹಾಯ್ ಮಂತೆರಿಗ್ಲ ಹಾಯ್ ಪಂದ್ ಇನಿತ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಚೆನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಾಲ್ಡ ಸಬ್ಸ್ಕ್ರೈಬ್ಲ ಮಲ್ಪೆ, ಚಂಚಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಒಂಜಿ ಮೀನ್ದ ಮೀನ್ ಪಂಡ ಅಡೆ ಮೀನು ಉಂಡುತ್ತಲೆ, ಬಾರಿ ರುಚಿ ಅವು. ಇಂಚ ಬಂಗುಡೆ ಬೂತಾಯಿಡ್ಲ ಮಸ್ತ್ ರುಚಿ ಆಪಿನಂಚಿತ್ತಿನ ಅಡೆ ಮೀನ್ದ ಗಸಿ ಮಲ್ತೊಂದುಲ್ಲೆ. ವಿಡಿಯೋನ್ ಕಂಟಿನ್ಯೂ ತೂಲೆ. ಅಡೆ ಮೀನ್ ಪಂಡ ಇಂಚ ಪೊಡಿ ಮೀನ್ ಪನ್ಪತೆ ನಮ, ಮಿಕ್ಸ್ ಮೀನ್ ಪೂರ ಒರ ಒರ ಇಪ್ಪುಂಡು. ಆಂಡ ಉಂದು ಮೀನ್ಲ ಒಂತೆ ಪಿರಿಯ ಇಪ್ಪುಂಡು, ಆಂಡ ಬಾರಿ ರುಚಿಯಾದ್ ಇಪ್ಪುಂಡು, ಗಸಿಕ್ ಬಾರಿ ಶೋಕ್ ಆಪುಂಡು. ಚ ಅಡೆ ಮೀನ್ದ ಗಸಿ ಎಂಚ ಮಲ್ತಿನಿ ಪಂದ್ ತೂಕ. ಬೊಕ್ಕ ಅಂಚ ಪೊಡಿ ಮೀನ್ ಇಪ್ಪುಂಡು ಪತ್ತಲೆ, ಮಿಕ್ಸ್ ಮೀನಿಗ್ ಪೂರ ಪೊಡಿ ಮೀನ್ ಪನ್ಪ ನಮ. ಆ ಮೀನುಗ್ ಒಂಚೂರು ತಾರಾಯಿ ಜಾಸ್ತಿ ಪಾಡೊಡಾಪುಂಡು. ಇಂಚ ಬಂಗಡೆ ಬೂತಾಯಿಗ್ ಒಂತೆ ತಾರಾಯಿ ಕಮ್ಮಿ. ಉಂದು ಗಸಿನ್ ಎಂಚ ಮಲ್ತಿನಿ ತೂಕ. ಉಂದು 100 ರೂಪಾಯಿದ ಅಡೆ ಮೀನು, ಮೀಡಿಯಂ ಸೈಜ್ ಉಂಡು. ಒಂಜಿ 20 25 ಅಡೆ ಮೀನು ಇಪ್ಪು, ಯಾನ್ ಸರಿ ಕೌಂಟ್ ಮಲ್ದಿಜಿ. ಏತೇತ್ ಮಲ್ಲ ಉಂಡು ಪಂದ್ ತೋಜಾವುದುಲ್ಲೆ. ಯಾನ್ ಒಂಜಿ ಅಂದಾಜಿಗ್ ಪನ್ಪಿನಿ ಆತ್ ಇಪ್ಪು ಪಂದ್. ಮೀನ್ ಮಸ್ತ್ ಫ್ರೆಶ್ ಉಂಡು. ಇತ್ತೆ ಎನ್ನ ಮಾಮಿ ಮೀನ್ ಮಲ್ತೊಂದುಲ್ಲೆರ್. ಮೀನ್ ಮಲ್ತೊಂದಿಪ್ಪನಗ ನಿಕ್ಲೆಗ್ ಲಾಯ್ಕದ ಒಂಜಿ ಸೌಂಡ್ ಕೇನೊಂದುಂಡತೆ. ಅವು ಡೈಲಿ ಮೀನ್ ಮಲ್ಪನಗ ಇಪ್ಪುನನೆ. ಮೂಲು ರಡ್ಡ್ ಜವನೆರ್ ಉಲ್ಲೆರ್, ಕಾತೊಂದುಲ್ಲೆರ್ ಎದಗ ಮೀನ್ದ ಮುಟ್ಟೆ ಬೂರುಂಡು ಎಂಕಲೆಗ್ ಇಂದ್. ಬೊಕ ಲಡಾಯಿ ಮಲ್ತೊನುವೆರ್ ರಡ್ಡೊಟ್ಟು. ಇಂಚಿಡೊರ್ತಿ ಕಾತೊಂದುಲ್ಲೊಲು. ಮೀನುಗ್ ಮಸಾಲ ಒಂಜಿ ಗಡಿ ತಾರಾಯಿ, ಖಾರಗ್ ಬೋಡಿತ್ತಿನಾತ್ ಬ್ಯಾಡಗಿ ಮುಂಚಿ ಪಾಡ್ದೆ, ಕೊತ್ತಂಬರಿ ಒಂಜರೆ ಸ್ಪೂನ್ ದಾತ್, ಒಂಜಿ ಸ್ಪೂನ್ ದಾತ್ ಜೀರಿಗೆ, ಕಾಲ್ ಸ್ಪೂನ್ ದಾತ್ ಮೆತ್ತೆ, ಕಾಲ್ ಸ್ಪೂನ್ ದಾತ್ ಓಮ, ಒಂತೆ ಮಂಜೊಲು, ಬೆಳ್ಳುಳ್ಳಿ. ಮಸಾಲ ಪೂರ ಪೊತ್ತುದು ಗೆತೊಂದಿನ. ಉಂದೆನ್ ಮಿಕ್ಸಿ ಜಾರ್ ಪಾಡೊಂಡೆ, ಒಂತೆ ನೀರು ಪಾಡಿಯೆ. ಯಾನ್ ಪುಲಿ ಪಾಡ್ದಿಜಿ, ನಿಕುಲು ಎನ್ನುದಿಪ್ಪರ್ ಮೀನು ಪುಲಿ ಪಾಡ್ದಿಜಿರ ದಾನೆಂದ್. ಚ ಮಸಾಲ ಸಣ್ಣ ಕಡೆದು ರೆಡಿ ಮಲ್ತುದು ದೀಯೆ. ಉಂದು ಮಸಾಲನು ಒಂಜಿ ಮಣ್ಣುದ ಬಿಸಲೆಗ್ ಪಾಡುವೆ ಯಾನ್ ಫಸ್ಟ್. ಮಣ್ಣುದ ಬಿಸಲೆಗ್ ಪಾಡೊಂಡೆ. ಯಾನ್ ಮಸಾಲ ಪೂರ ಕಡೆದಾಕಿನೆನ್ನ ಕರೆಂಟ್ಲ ಪೋಂಡು. ಇತ್ತೆ ತುಳೆ ಪುಲಿ ನೀರು ಪಾಡೊಂದುಲ್ಲೆ. ಪುಣ್ಕೆ ಪುಲಿತಾನೆ ನೀರು ಪಾಡೊನ್ನಿ ಯಾನ್. ಪುಣ್ಕೆ ಪುಲಿ ಒಂಚೂರು ಪೊಯ್ಯೆ ಪೊಯ್ಯೆ ಇಪ್ಪುಂಡು, ಐಕೋಸ್ಕರ ಅರ್ತುದು ಪಾಡೊಂಡೆ ಯಾನ್. ಬೊಕ ಹದೊಕ್ ಏತ್ ಬೋಡು ಆತ್ ನೀರು ಪಾಡೊಂದುಲ್ಲೆ. ಗಸಿ ಪನ್ನಗ ಒಂತೆ ದಪ್ಪನೆ ಇಪ್ಪೊಡಾಪುಂಡು, ಅಂಚಾದ್ ಮಸ್ತ್ ನೀರು ಪಾಡುಜಿ. ಮೀನಿಗೆ ಏತ್ ಬೋಡು ಆತ್ ಪುಳಿ ನೀರು ಪಾಡೊಂಡೆ. ಬೊಕ ದಪ್ಪ ದಪ್ಪ ಅದೇ ಅರೆಪು ದೀಪೆ ಯಾನ್. ಇತ್ತೆ ಒಂತೆ ರುಚಿಗ್ ಬೋಡಾಯಿನಾತ್ ಉಪ್ಪುಲ ಪಾಡೊಂಡೆ.
ಬೊಕ ಒಂಜಿ ನೀರುಳ್ಳಿನಿ ಯಾನ್ ಕಟ್ ಮಲ್ತುದು ನೆಕ್ಕ್ ಪಾಡುವೆ. ಕಾಯಿ ಮುಂಚಿ ದಾಲ ಜಾಸ್ತಿ ಪಾಡೊಂದಿಜ್ಜಿ, ಅಡೆ ಮೀನುಗ್ ಮಸ್ತ್ ಖಾರಾರೆ ಬಲ್ಲಿ. ಬೊಕ್ಕ ಬೂತಾಯಿ ಬಂಗಡೆಗ್ ಆಪಿನಾತ್ ಖಾರ ಪಂಡ ಅವು ಎಡ್ಡೆ ಆಪುಜಿ. ಪೊಡಿ ಮೀನುಗ್ ಒಯ್ಕ್ಲ ಅಂಚನೆ ಮಿಕ್ಸ್ ಮೀನು ಇಪ್ಪುಂಡತೆ ಐಕ್ ಜಾಸ್ತಿ ಖಾರಾರೆ ಬಲ್ಲಿ. ಖಾರ ಬೋಡು ಅಂಡ ಲೆಕ್ಕಡ್ ಮಿತ್ತ್ ಖಾರ ಅಂಡ ಎಡ್ಡೆ ಆಪುಜಿ. ಗ್ಯಾಸ್ ಆನ್ ಮಲ್ತೆ. ಅರೆಪು ಸೈಡ್ ಕೊದ್ಯರೆ ಸ್ಟಾರ್ಟ್ ಆತುಂಡು. ತೋಜಿದಿಪ್ಪು ಸೈಡ್ ಸೈಡ್ ಅರೆಪು ಕೊದ್ಯೊಂದುಂಡು. ಯಾನ್ ಅಂಚಿಡ್ ಮೀನ್ ಮಲ್ತೊಂದು ಉಪ್ಪನಗ ಇಂಚಿಡ್ ಅರೆಪುದ ರೆಡಿ ಮಲ್ತೆ. ಮೀನ್ ಮಲ್ತುದಾನಗ ಉಂದುಲ ರೆಡಿ ಆಪುಂಡು ಪಂದ್ ಕೊದ್ಯರೆ ದೀತೆ ಮೀನುನು. ಅರೆಪು ಶೋಕುಡು ಕೊದ್ಯೊಂದು ಬತ್ತುಂಡು ತೂಲೆ. ಇತ್ತೆ ಯಾನ್ ಮಲ್ತಿ ಎಂಕ್ ಮೀನು ರೆಡಿ ಮಲ್ತುದು ಮಾಮಿ ಕೊರಿಯೆರ್ ಅಡೆ ಮೀನು ಲುಂಬುದ್ ಪೂರ ತೂಲೆ ಸುಮಾರು ಮೀನು ಉಂಡು. ಉಂದೆನ್ ಒಂಜೊಂಜೆ ಆದ್ ಯಾನ್ ಉಂದು ರಸೊಗ್ ಪಾಡುವೆ. ರಸೊಗು ಪಾಡ್ದಾಯಿ ಬೊಕ್ಕ ಗ್ಯಾಸ್ದ ಫ್ಲೇಮ್ ಮಸ್ತ್ ಸ್ಲೋ ದೀದ್ ಕೊದ್ಪಾವೊಡು. ಉಂದು ಮಿಕ್ಸ್ ಮೀನು ಇಪ್ಪುಂಡು ಬೊಕ್ಕ ಅಡೆ ಮೀನು ಪೂರ ಇಪ್ಪುಂಡು ಅವು ಬೇಗ ಮುಳ್ಳುಡ್ದು ಬುಡ್ಪಿನ ನಸೆ ಮೀನು ಅವು. ಅವು ಕೊದ್ಯನಗ ಗ್ಯಾಸ್ ಫಾಸ್ಟ್ ದೀಯಂದಾಂಡ ಪೂರ ಪೊಡಿ ಪೊಡಿ ಆಪುಂಡು. ಐಕೋಸ್ಕರ ಸ್ಲೋ ಫ್ಲೇಮ್ ಹದೋಟು ಬೇಯ್ಪಾದ್ ಗೆತೊನು ಮೀನು ಬೇಯ್ಯೊಡು. ಸ್ಲೋ ಫ್ಲೇಮ್ ಪಂಡ ಬೇಯ್ಪಾದಂದೆ ಕುಲ್ಲುನತ್. ಗ್ಯಾಸ್ ಮಸ್ತ್ ಫಾಸ್ಟ್ ದೀಯಂದಾಂಡ ಬಂಗ ಆಪುಂಡು. ಮೀನು ಪಾಡ್ದಾಯಿ ಬೊಕ್ಕ ಒರ ಮಿಕ್ಸ್ ಮಲ್ತೊನ್ವೆ. ಬೆಚ್ಚ ಇತ್ತುಂಡ ಕುಂಟು ಪತ್ತೊನ್ನೆ ಎನ್ನ ಆತ್ ಬೆಚ್ಚ ಇತ್ತಿಜಿ. ಯಾನ್ ಕೈಟ್ ಇಂಚ ಮಿಕ್ಸ್ ಮಲ್ತೊಂಡೆ ಸ್ಲೋ ಫ್ಲೇಮ್ ದೀತತೆ ಅಂಚಾದ್. ಮೀನು ಹದೋಟು ಕೊದ್ಯೊಂದು ಬರೊಂದುಂಡು ತೂಲೆ ಸ್ಲೋ ಫ್ಲೇಮ್ ದೀದ್. ಒಂಜಿ ರಡ್ಡ್ ಮೂಜಿ ಸರ್ತಿ ಇಂಚನೆ ಕೈಟ್ ಪತ್ತುದು ಬಿಸಲೆನ್ ತಿರ್ಗಾವೊಡು. ಕೈ ಅಡಿ ಪತ್ತರೆ ಬುಡ್ರೆ ಬಲ್ಲಿ. ಅಂಚ ಮೀನ್ದ ಗಸಿ ರೆಡಿ ಆಂಡ್. ನೆಕ್ಕ್ ದಾಲ ಎಕ್ಸ್ಟ್ರಾ ಮಸಾಲ ಬೇತೆ ಪೂರ ಸ್ಪೆಷಲ್ ಪಾಡ್ದಿಜ್ಜಿ. ಸಿಂಪಲ್ ಆದ್ ನಮ್ಮ ತುಳುನಾಡು ಸ್ಟೈಲ್ದ್ ಅಡೆ ಮೀನ್ದ ಗಸಿ ಮಲ್ತೆ ತೂಲೆ. ಈ ಅಡೆ ಮೀನ್ದ ಗಸಿ ಕುಂಡತಿ ಕಾಂಬಿನೇಷನ್ ಆತ್ ದಾದ ಮಲ್ಪೊಡು ಪಂಡ ಒಂಜ ಬಾರತೀರ್ಥ ಗಟ್ಟಿ ಎಡ್ಡೆ ಆಪುಂಡು ಮೀನ್ದ ಕೈಪುಗು. ಯಾನ್ ಗಟ್ಟಿ ಅದೆಲ್ಲ ಬೊಡ್ಚಿ ಪಂದ್ ಇನಿ ಕಪ್ಪ ರೊಟ್ಟಿಗೆ ರೆಡಿ ಮಲ್ತೆ. ಒಂಜಿ ಗಡಿ ತಾರಾಯಿ ಉಪ್ಪು ಅರಿ ಅದಗದಗನೆ ಕಡೆದು ಯಾನ್ ಮಲ್ಪುನು, ಬೇಗ ಕಡೆದ್ಲ ದೀಪುಜಿ. ಅಂಚ ಕಡೆದು ಬಂದ ರೆಡಿ ಆತುಂಡು. ಬೊಕ್ಕ ಇಂಚಿಡ್ ಕಪ್ಪ ರೊಟ್ಟಿದ ಓಡ್ಲ ದೀದ್ ಕಪ್ಪ ರೊಟ್ಟಿ ಮೈತುದ್ಲಾಂಡ್. ಅಂಚನೆ ಕಪ್ಪ ರೊಟ್ಟಿ ಕಾಯ್ದುಲಾಂಡ್. ಬಾರಿ ಶೋಕ್ದ ಬಾರಿ ನಸೆ ಆತಿನ ತಾರಾಯಿ ಲಾಯ್ಕ್ ಪಾಡ್ದಿತ್ತೆ. ಕಪ್ಪ ರೊಟ್ಟಿ ರೆಡಿ ಆತುಂಡು. ಅಡಮೀನ್ದ ಗಸಿ ತೊಟ್ಟುಗು ಕಪ್ಪ ರೊಟ್ಟಿ ಬಾರಿ ಒಂಜಿ ರುಚಿ ರುಚಿ ಆಪುಂಡು. ನಿಕ್ಲೆ ತೂವನನೆ ಗೊತ್ತಾದಿಪ್ಪು ಕಪ್ಪ ರೊಟ್ಟಿ ಶೋಕ್ ಆತುಂಡು ಪಂದ್. ಅಂಚ ಮೀನ್ದ ಕೈಪುಗು ಬೋಡಿತ್ತಿನ ಒಂಜಿ ರೆಸಿಪಿನ ಶೇರ್ ಮಲ್ತೆ ನಿಕ್ಲೆನೊಟ್ಟುಗು. ಬೊಕ್ಕ ಕಪ್ಪ ರೊಟ್ಟಿಗ್ ನುಪ್ಪು ಪೂರ ಯಾನ್ ದಾಲ ಪಾಡ್ದಿಜ್ಜಿ, ಸಿಂಪಲ್ ಆದ್ ಮಲ್ತೆ, ಬಾರಿ ಶೋಕ್ ಆತುಂಡು. ನಿಕುಲ್ಲ ಟ್ರೈ ಮಲ್ಪುಲೆ. ಅಡೆ ಮೀನ್ದ ಗಸಿ ಎಂಚ ಆಂಡ್ ಪನ್ಲೆ. ಅಂಚ ಒಂದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ. ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪುಲೆ. ಆಯ್ನಾತ್ ವಿಡಿಯೋನು ಶೇರ್ಲ ಮಲ್ಪುಲೆ ಪಂದ್ ಇಂತ ವಿಡಿಯೋ ನೀಡಿಗೆ ಎಂಡ್ ಮಲ್ಪೆ. Okay, bye.